ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ಮಂಜುಗುಣಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಶ್ರೀ ವೆಂಕಟರಮಣ ದೇವಾಲಯಕ್ಕೆ ಬಂದಿದ್ದೀವಿ. ನಾನು ಇನ್ನೂವರೆಗೂ ಈ ದೇವಸ್ಥಾನ ನೋಡಿಲ್ಲ. ದೇವಸ್ಥಾನ ಸುತ್ತಮುತ್ತ ಈ ಥರ ಇದೆ ನೋಡಿ ಸ್ನೇಹಿತರೆ. ನಮ್ಮ ದೇವಸ್ಥಾನ ಭಟ್ರ ಹತ್ರ ದೇವಸ್ಥಾನ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಅವರು ನಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ, ಹೇಳಿ.
ನಮಸ್ತೆ.
ಹಾಂ,
ಇದು ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ. ಇದರು ತಿರುಪತಿಯಿಂದ ಬಂದು ಈ ಮಂಜುಗುಣಿ ಹೇಳ ಸ್ಥಳ ಸ್ಥಳದಲ್ಲಿ ತಿರುಮಲ ಯೋಗಿಗಳು ಸ್ಥಾಪನೆ ಮಾಡಿದ್ದಾರೆ ಅಂಥೇಳಿ ಸ್ಥಳ ಪುರಾಣ ಹೇಳುತ್ತದೆ. ಅದಕ್ಕೆ ಖಲಮೃಗಮೃಗಯಾರ್ಥಂ ಪಾದುಕಾಶೋಭಿಪಾದ ಖರದತಶರಚಕ್ರೋ ಧಾಮಶಂಖೋಕ್ರಚಾಪಃ ಸಕಲ ಭುವಿಚರಿತ್ವ ಮಂಜಗುಣ್ಯಾಖ್ಯರಮ್ಯಂ ಸ್ಥಳ ಸದನಗತೋ ಭೂತ್ ವೆಂಕಟೇಶೋ ಮುಕುಂದಃ. ಸ್ಥಳ ಪುರಾಣದಲ್ಲಿ ಲಕ್ಷ್ಮೀ ವೆಂಕಟೇಶನನ್ನ ಲಕ್ಷ್ಮೀ ವೆಂಕಟೇಶ ತಿರುಪತಿಯಿಂದ ಹೊರಟು ದುಷ್ಟರನ್ನು ಸಂಹಾರ ಮಾಡ್ತಾ ಶಿಷ್ಟರನ್ನು ಅನುಗ್ರಹ ಮಾಡ್ತಾ ಈ ಸಹ್ಯಾದ್ರಿ ಪರ್ವತದಲ್ಲಿ ಬಂದಾಗ ಇಲ್ಲಿರುವಂತಹ ಪರಿಸರ ಪರಿಸರಗಳನ್ನು ನೋಡಿ ಸಂತುಷ್ಟನಾಗಿ ವಿಶ್ರಾಂತಿಯನ್ನು ಪಡೆದ. ಆವಾಗ ಈ ಮಂಜುಗುಣಿ ಕ್ಷೇತ್ರದಲ್ಲಿರುವಂತಹ ತಿರುಮಲ ಯೋಗಿಗಳಿಗೆ ಸ್ವಪ್ನದೃಷ್ಟಾರವಾಯಿತು. ಆ ತಾನು ತಿರುಪತಿಯಿಂದ ಬಂದು ಇಲ್ಲಿ ಗಿಳಲಗುಂಡಿ ಹೇಳುವಂತಹ ಸ್ಥಳದಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಂಡಿದ್ದೆ. ತನ್ನನ್ನು ತಂದು ಪ್ರತಿಷ್ಠೆ ಮಾಡಬೇಕು ಹೇಳುವಂತಹ ಸೂಚನೆ ಬಂದ ಪ್ರಕಾರವಾಗಿ ಸ್ವಪ್ನದಲ್ಲಿ ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಕಾಮಧೇನು ಬಂದು ಆ ವೆಂಕಟರಮಣನ ಬಾಯಲ್ಲಿ ಹಾಲು ಸುರಿಸಿದಂತಹ ಒಂದು ಕುರುಹು ಕಂಡು ಬಂತು. ಆಕಳು ನಿಂತಹ ಒಂದು ಅಲ್ಲಿ ಕುರುಹು ಇತ್ತು. ಅಲ್ಲಿ ಇರುವಂತಹ ವೆಂಕಟೇಶನ ಪ್ರತಿಮೆಯನ್ನು ತಗೊಂಡು ಈ ಪಶ್ಚಿಮಾಭಿಮುಖವಾಗಿ ಹೀಗೆ ಬರ್ತಾ ಇರಬೇಕಾದ್ರೆ ಮುಂದೆ ದಾರಿಯನ್ನು ಕಾಣದೆ ಮಂಜು ಕವಿದು ಮುಂದೆ ಹೋಗಲಿಕ್ಕೆ ಆಗದೆ ಅಂತ ಪರಿಸ್ಥಿತಿಯಲ್ಲಿ ಒಂದು ಒಂದು ಅಶರೀರವಾಣಿ ಅಶರೀರವಾಣಿವಾಯಿತು. ಈ ಸ್ಥಳದಲ್ಲಿ ನನ್ನನ್ನು ಪ್ರತಿಷ್ಠೆ ಮಾಡು ಹೇಳುವಂತಹ ಸೂಚನೆ ಒಂದು ಪ್ರಕಾರವಾಗಿ ಮಂಜು ಖಣಿ, ಅದು ಈಗ ಮಂಜುಗುಣಿ ಅಂತ ಆಗಿದೆ. ಇಲ್ಲಿ ವೆಂಕಟರಮಣನ ಪ್ರತಿಷ್ಠೆಯನ್ನು ಮಾಡಿ ಶ್ರೀದೇವಿ ಭೂದೇವಿ ಸಹಿತನಾದಂತಹ ವೆಂಕಟರಮಣ ಹಾಗೂ ಇಲ್ಲಿ ಚೈತ್ರಶುದ್ಧ ಪೂರ್ಣಿಮೆ ದಿನ ಇಲ್ಲಿ ಮಹಾರಥೋತ್ಸವ ಯುಗಾದಿಯಿಂದ ಪ್ರಾರಂಭವಾಗಿ ಹದಿನೈದು ದಿನಗಳ ಕಾಲ ಇಲ್ಲಿ ಪೂಜೆ ಪುನಸ್ಕಾರಗಳು, ಬಲಿತಂತ್ರಗಳು ಹಾಗೂ ರಥೋತ್ಸವಗಳು ನಡೀತಾ ಇರ್ತದೆ. ಹಾಗೆ ತುಂಬ ಭಕ್ತರು ಈ ಕ್ಷೇತ್ರಕ್ಕೆ ಇದ್ದು ಈ ಕ್ಷೇತ್ರದಲ್ಲಿ ಅವರ ಅಪೇಕ್ಷೆಯ ಪ್ರಕಾರವಾಗಿ ಚರ್ಮವ್ಯಾಧಿಗಳು, ಆರೋಗ್ಯದ ತೊಂದರೆ ಹಾಗೂ ಬುದ್ಧಿ ತೊಂದರೆ ಇತ್ಯಾದಿಗಳೆಲ್ಲ ಬಂದು ತುಂಬ ಹರಕೆಗಳನ್ನು ಹೇಳ್ಕೊಡ್ತಾ ಇರ್ತಾರೆ. ಆ ಹರಕೆಗಳಿಂದ ಸಂತುಷ್ಟನಾದಂತಹ ವೆಂಕಟರಮಣ ವೆಂಕಟೇಶ ಆ ಭಕ್ತರ ಅನುಗ್ರಹ ಮಾಡಿ ತುಂಬ ಜನರಿಗೆ ಈ ರೀತಿಯಾದಂತಹ ಬಂದ ಕಾಯಿಲೆಗಳ ನಿವೃತ್ತಿಯಾಗಿದ್ದು ಸಾದಷ್ಟು ಕಾಣ್ತದೆ. ತುಂಬ ಭಕ್ತರು ಬರ್ತಾರೆ. ರಥೋತ್ಸವದ ವೇಳೆ ಕನಿಷ್ಠ ಒಂದರಿಂದ ಒಂದೂವರೆ ಲಕ್ಷ ಜನ ಬರ್ತಾರೆ. ಹಾಗಾಗಿ ಈ ದೇವರನ್ನು ಅನನ್ಯದಿಂದ ಭಕ್ತಿಯಿಂದ ಭಜಿಸಿದರೆ ಭಕ್ತರ ಇಷ್ಟಾರ್ಥ ಸಿದ್ಧಿಯಾಗ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ತಮ್ಮ ಹೆಸರು ಇವರೇ?
ವೆಂಕಟಾಚಲ್ ಭಟ್ ಮಂಜುಗುಣಿ.
ಓಕೆ ಸ್ನೇಹಿತರೆ, ನಮ್ಮ ಅರ್ಚಕರು ಎಲ್ಲ ಮಾಹಿತಿಗಳನ್ನ ನಮಗೆ ಈ ವಿಡಿಯೋ ಮುಖಾಂತರವಾಗಿ ತಿಳಿಸಿಕೊಟ್ಟಿದ್ದಾರೆ. ಧನ್ಯವಾದ. ಬರ್ತೀನಿ. ವಿಡಿಯೋ ರೆಕಾರ್ಡ್ ಮಾಡ್ಕೊಳಕ್ಕೆ ಬಿಡ್ತಾರಾ ಇಲ್ವೋ ಗೊತ್ತಿಲ್ಲ ಸ್ನೇಹಿತರೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ಓಕೆನಾ? ಇದು ದೇವಸ್ಥಾನದ ಎಂಟ್ರೆನ್ಸ್ ಸ್ನೇಹಿತರೆ, ಈ ರೀತಿಯಾಗಿದೆ. ವಾವ್ ಸ್ನೇಹಿತರೆ, ನನಗೆ ಜಾಸ್ತಿ ಸಮಯ ಇಲ್ಲ. ಈ ದೇವಸ್ಥಾನವನ್ನು ನೀವು ನೋಡಬೇಕು ಅಂತಂದರೆ ಒಂದು ದಿನವೂ ಸಾಕಾಗಲ್ಲ, ತುಂಬ ವಿಷಯಗಳಿದೆ ತಿಳ್ಕೊಳ್ಳೋದಕ್ಕೆ. ಅದಕ್ಕೆ ನನಗೆ ಎಷ್ಟು ಸಮಯ ಇದೆಯೋ ಅದನ್ನಷ್ಟು ವಿಡಿಯೋದಲ್ಲಿ ನಾನು ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ, ಓಕೆನಾ? ತುಂಬ ಸುಂದರವಾಗಿದೆ. ಒಳಗಡೆ ಬಂದ ತಕ್ಷಣ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಅರ್ಚಕರು ಮಂತ್ರ ಹೇಳ್ತಾ ಇದ್ದಾರೆ, ಕೇಳಿಸ್ತಾ ಇದೆ.
ऋतुः सुदर्शनः काल परमेष्टि परिग्रहः उग्रः संवत्सरो दक्षो विश्रामो विश्वदक्षिणः विस्तारस्तावरस्थानो प्रमाणं बीजमव्ययम् अर्थो नर्थो महाकोशो महाभोगो महाधनः अनिर्विण्णस्तविष्टो भूधर्मयोपो महामखः नक्षत्रनेमिर्नक्षत्रे क्षमः क्षामः समीहनः यज्ञ युज्यो महेज्यश्च क्रतुः सत्रं सतं गतिः सर्वदर्शी विमुक्तात्मा सर्वज्ञो ज्ञानमुत्तमम्।
ಅಡ್ಲಡ್ಲಿ ನೋಡ್ಕ ಮತ್ತೆ ಬೈಸ್ಕೊಂಬೆ. ವಿಶೇಷ ವಿಶೇಷ ಬೋರ್ಡ್ ಹಾಕಿದ್ದಾರೆ.
नैकात्मा
ಸ್ನೇಹಿತರೆ, ನಮಗೆ ದೇವಸ್ಥಾನ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ದೇವಸ್ಥಾನ ಫುಲ್ ಎಲ್ಲ ಕಲ್ಲಿಂದ ಮಾಡಿರುವಂಥದ್ದು, ಕೆತ್ತನೆ ಮತ್ತು ದೇವಸ್ಥಾನ ತುಂಬ ಸುಂದರವಾಗಿದೆ. ಮನಸ್ಸಿಗೆ
ಬಾ
ಶಾಂತಿ ಸಿಕ್ತು ಸ್ನೇಹಿತರೆ. ನಮ್ಮ ಬೇಡಿಕೆಗಳನ್ನೆಲ್ಲ ದೇವ್ರ ಹತ್ರ ಇಟ್ಟಾಯಿತು. ನಿಮಗೋಸ್ಕರನೂ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ, ಓಕೆನಾ?
ಪದ್ಮಾವತಿ ದೇವಿ
ಶ್ರೀ ಪದ್ಮಾವತಿ ದೇವಿ ಅಂತ ನೋಡೋಣ.
ಬಾರೆ.
ಕ್ಯಾಮ್ರಾನ ಸ್ವಲ್ಪ ಸೀಕ್ರೆಟ್ ಆಗಿ ಇಟ್ಕೊತೀನಿ, ಓಕೆ? ಆದಷ್ಟು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಫೋಟೋ ಮತ್ತು ವಿಡಿಯೋ ತೆಗಿಯಂಗಿಲ್ಲ, ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ. ಆದಷ್ಟು ಮಾಡ್ಕೊತೀನಿ, ಓಕೆನಾ? ದೇವಸ್ಥಾನ ಸುತ್ತ ಹೂವಿನ ಗಿಡ ಎಲ್ಲ ಇಟ್ಕೊಂಡಿದ್ದಾರೆ. ದೇವಸ್ಥಾನ ಅಂತೂ ತುಂಬ ಸುಂದರವಾಗಿದೆ ಸ್ನೇಹಿತರೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಇಲ್ಲಿ ಬಗ್ಗೆ ಏನು ವಿಶೇಷವಾಗಿ ಏನೂ ಗೊತ್ತಿಲ್ಲ. ಈ ಥರ ಇದೆ ಎದುರುಗಡೆ.
ಇದು ಗಣಪತಿ ದೇವಸ್ಥಾನ, ಇದು
ಇಲ್ಲೊಂದು ದೇವ್ರ ಗುಡಿ ಇದೆ ಸ್ನೇಹಿತರೆ, ಬನ್ನಿ ನೋಡ್ಕೊಂಬರೋಣ.
ಗಣಪತಿ ದೇವಸ್ಥಾನ.
ಹಿಂಗೆ ಹೋಗ್ಬೇಕು, ಹಿಂಗೆ ಹೋಗಿ ಹೊರಗಡೆ.
ಹಾಂ, ಅಲ್ಲ, ಇದು ಇಲ್ಲೇ ಮನೆ ದೇವಸ್ಥಾನದೊಳಗೆ.
ಹಾಂ
ಹಿಂಗೆ
ಸ್ನೇಹಿತರೆ, ಇಲ್ಲೊಂದು ದೇವ್ರ ಗುಡಿ ಇದೆ, ವಿಶ್ವಕ್ಸೇನ.
ಇದು ಕೆಳಗೆ
ದೇವಸ್ಥಾನದ ಮುಂಭಾಗ ನೋಡಿ ಹೀಗಿದೆ. ದೇವಸ್ಥಾನ ಅಂತೂ ತುಂಬ ದೊಡ್ಡದಾಗಿದೆ, ಒಂದೇ ಒಂದು ಗಲಾಟೆಗಳಿಲ್ಲ. ಅರ್ಚಕರು ಮಂತ್ರವನ್ನು ಹೇಳ್ತಾ ಇದ್ದಾರೆ, ಕಿವಿಗೆ ಇಂಪಾಗಿ ಕೇಳಿಸ್ತಾ ಇದೆ.
ಹಚ್ಚಿಗಂಡ ಮಾಲ ಹಚ್ಚಿಗಂಡ.
विश्वरूपा हिरण्यवर्णा
ಹಾಂ
ಇವಾಗ ನಾವು ಒಂದು ಪ್ರದಕ್ಷಿಣೆ ಮಾಡಿಕೊಂಡು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು. ತೀರ್ಥ ಪ್ರಸಾದ ತಗೊಂಡು ಒಂದು ಪ್ರದಕ್ಷಿಣೆ ಮಾಡಿಕೊಂಡು ಹಾಗೆ ನಮ್ಮ ದೇವಸ್ಥಾನ ಅರ್ಚಕರ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತಂದರು ನಮ್ಮ ಸ್ನೇಹಿತರು. ಅದಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ಪ್ರಸಾದ ಕೊಂಡ್ರು ಹತ್ರ ಪ್ರಸಾದ ಹಾಂ ಬೇ ಬೇಕು ಅಂದರೆ ತಗೊಂಡೋಗಿ, ಇಪ್ಪತ್ತೈದು ರೂಪಾಯಿ
ಹಾಂ, ಹತ್ರ ಸ್ಥಳ ಹತ್ರ ಸ್ಥಳ ಹತ್ರ
ಪ್ರಸಾದ. ಪ್ರಸಾದ
ಹತ್ರ ಹಾಂ ಹತ್ರ ಕಡೆ ಕ್ಲೋಸ್ ಆಗಿ ಹೋಗ್ತಾನೆ ಅಲ್ಲ,
ಇಲ್ಲ, ಒಂದು ಗಂಟೆ ತನಕ.
ಎಲ್ಲ ಕ್ಲೋಸ್ ಮಾಡ್ಬಿಟ್ರೆ ಮತ್ತೆ ಕಷ್ಟ ಅಲ್ಲ, ತಕೊಂಬಿಡು ಅಲ್ಲ ಪ್ರಸಾದ
ದೇವರ ಪ್ರಸಾದವನ್ನು ತಗೊಳ್ಳೋಣ ಅಂತ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ.
ಕ್ಲೋಸ್ ಮಾಡ್ಬಿಟ್ರೆ ನಮ್ಗೆ ಮತ್ತೆ ಅಲ್ಲಿಗೆ
ಆಮೇಲೆ ದೇವಸ್ಥಾನ ಕ್ಲೋಸ್ ಆಗಿಬಿಟ್ರೆ ಅಂತ. ನೋಡಿ ಹೆಂಗಿದೆ. ನೀವು ವೆಹಿಕಲಲ್ಲೆಲ್ಲ ಬಂದರೆ ಆ ಕಡೆ ಪಾರ್ಕ್ ಮಾಡ್ಕೋಬೇಕು. ದೇವಸ್ಥಾನ ಎದುರುಗಡೆನ ಪಾರ್ಕಿಂಗ್ ವ್ಯವಸ್ಥೆ ಇದೆ. ತುಂಬ ದೊಡ್ಡದಾಗಿದೆ, ವಿಶಾಲವಾಗಿದೆ ಸ್ನೇಹಿತರೆ. ದೇವಸ್ಥಾನ ಅಂತೂ ತುಂಬ ಸುಂದರವಾಗಿದೆ. ನಾನು ನಮ್ಮೂರು ಹತ್ತಿರ ಇದ್ದರೂ ಕೂಡ ನಾನು ಇನ್ನೂವರೆಗೂ ನೋಡಿರಲಿಲ್ಲ. ನಮ್ಮ ಸ್ನೇಹಿತರು ಹೋಗೋಣ ಅಂತಂದರು. ಸೊ ಅವ್ರ ಜೊತೆ ಬಂದು ದೇವಸ್ಥಾನ ನೋಡಿ ಕಣ್ಣು ತುಂಬಿಕೊಂಡೆ. ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮಗೂ ಹಾಗೂ ನಿಮಗೂ ಪ್ರಾರ್ಥನೆ ಮಾಡಿಕೊಂಡೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಓಕೆನಾ? ಇವಾಗ ಪ್ರಸಾದ ತಗೊಳಕ್ಕೆ ಪ್ರಸಾದ ಕೌಂಟ್ರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿದೆ ನೋಡಿ ಪ್ರಸಾದ ಕೌಂಟ್ರ್. ದೇವರ ಪ್ರಸಾದವನ್ನು ತಗೊಂಡಾಯ್ತು. ಇವಾಗ ಸಣ್ಣ ಕೆಲಸ ಇದೆ, ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಸಿಗ್ತೀನಿ ಆಮೇಲೆ. ಓಕೆ ಸ್ನೇಹಿತರೆ, ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ದೇವರ ಪ್ರಸಾದವನ್ನೆಲ್ಲ ತಗೊಂಡು ಸೀದಾ ದೇವಸ್ಥಾನದ ಅರ್ಚಕರ ಮನೆಗೆ ಬಂದ್ವಿ.
ಹೌದು.
ಅರ್ಚಕರ ಮನೆಗೆ ಬಂದು ಸ್ವಲ್ಪ ಹೊತ್ತು ಕಾಲ ಕಳೆದು ಅವ್ರ ಮನೆಯಲ್ಲೇ ಊಟ ಮಾಡಿದ್ವಿ.
ಹಾಂ
ತುಂಬ ಚೆನ್ನಾಗಿತ್ತು. ತುಂಬ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ರು ನಮಗೆ.
ಹೌದು.
ದೇವಸ್ಥಾನದ ಅರ್ಚಕರ ಮನೆಯಲ್ಲೇ ಊಟ ಮಾಡಿಕೊಂಡು ಇವಾಗ
ಪೈಪಲ್ಲಿ ಒಂದು ಹೋಲ್ ಮಾಡಿ ಕೆಳಗಡೆ ಕಪ್ಲಿಂಗ್ ಹಾಕಿ
ಹೀಗೆ ಊಟ ಮಾಡಿಕೊಂಡು ಒಂದು ಪಾನ್ ಹಾಕ್ಕೊಂಡು ಹೊರಗಡೆ ಬರ್ತಾಯಿದ್ವಿ. ಆವಾಗ ಸ್ನೇಹಿತರೆ, ನೀವು ನೋಡ್ಬೋದು, ಇವರ ಅರ್ಚಕರ ಮನೆಯಲ್ಲಿ ಮಿಸ್ತ್ರಿ ಜೇನನ್ನು ಸಾಕ್ಕೊಂಡಿದ್ದಾರೆ.
ಅಲ್ಲಿದ್ದದೆ
ತುಂಬ ಚಿಕ್ಕದಾಗಿದೆ ಇದು ಜೇನು. ನೋಡಿ, ಪೈಪ್ನಲ್ಲಿ ಯಾವ ರೀತಿಯಾಗಿ
ಹನ್ನೊಂದು ಹನ್ನೊಂದು ಇಟ್ಟಿದ್ದು.
ಅದೇ ಅಲ್ಲಿದ್ದದೆ ಮತ್ತೆ ಅದೇ ಅಲ್ಲೇ ಮುಂದೆ ಮುಂದೆ ಇಲ್ಲಿ
ಅದೇ ಅಲ್ಲೆಲ್ಲ ಇದ್ದ ಇದೆ ಇದ್ರಲ್ಲಿ
ಯಾವ ರೀತಿಯಾಗಿ ಸಾಕ್ಕೊಂಡಿದ್ದಾರೆ ನೋಡಿ.
ಇಲ್ಲಿ ಕೊಟ್ಟಿಗೆ ಹತ್ರ ಇದೆ.
ಇಷ್ಟು ಒಳ್ಳೆ ವ್ಯವಸ್ಥೆಯನ್ನು ಮಾಡಿಕೊಂಡು
ಅಲ್ಲೂ ಇದ್ದವು.
ಹ್ಮ್ ಅಲ್ಲಿ ಮೂರು ನಾಲ್ಕು ಪೈಪ್ ಇದೆ.
ತುಪ್ಪ ಆಗ್ತಾ ಇದೆ ಮೋಸ್ಟ್ಲಿ, ನೋಡಿ ಕಾಣಿಸ್ತಾ ಇದೆಯಾ? ಇದು ಮಿಶ್ರಿ ಜೇನನ್ನು ಇಲ್ಲಿ ಸಾಕೊಂಡಿರುವಂಥದ್ದು
ಚಟ್ನಿ ಇದ್ದೇ ಇದ್ದು.
ವಾ
ನೀವು ನೋಡ್ಬೋದು.
ಯಾಕೆ ಕೇಳಿದ್ರೆ ಆ ಇದು ತೆಗೆದ್ಬಿಟ್ರೆ
ಎರಡು ಮರದ ಇದರಲ್ಲಿ
ಹಾಂ
ಮರಿ ಎಲ್ಲ ಇಲ್ಲೇ ಇರ್ತಾವ,
ಹೌದು,
ಇದೆ, ಇನ್ನು ಮಿಕ್ಕಿದ್ದೆಲ್ಲ
ಅದ್ರಲ್ಲಿ ತುಪ್ಪ ಒಂದೇ ಮೇಲ್ಗಡೆ ಮಾಡ್ತಾವು. ಆ ಒಂದು ಇದಿದ್ದು
ಪೈಪಲ್ಲಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡ್ಬೋದು, ಗೋಪುರದಲ್ಲಿ ಕಾಣಿಸುತ್ತಾ ಇಲ್ವೋ ಗೊತ್ತಿಲ್ಲ,
ಹಂಗಾಗಿ ಪೈಪ್ ಮೇಲೆ ಇಟ್ಟಿದ್ದು.
ಅದು ಸ್ಕ್ರೂ ಹಾಕಿದ್ದು ಪೈಪ್.
ಹುಳಗಳೆಲ್ಲ ಹೊರಗಡೆಯಿಂದ ಒಳಗಡೆ ಬರ್ತಾ ಇದೆ, ಒಳಗಡೆಯಿಂದ ಹೊರಗಡೆ ಹೋಗ್ತಾ ಇದೆ.
ಸ್ಕ್ರೂ ತೆಗಿಬೇಕು.
ತುಂಬ ಚಿಕ್ಕದಾಗಿದೆ ಅದು ಮಿಶ್ರಿ, ಕಾಣಿಸಲ್ಲ ನೋಡಿ. ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸುಮಾರು ಒಂದು ಹತ್ತರಿಂದ ಹದಿನೈದು ಪೆಟ್ಟಿಗೆ ಇದೆ ಆ ಪೈಪಿಂದ ಮಾಡಿರುವಂತಹ ಪೆಟ್ಟಿಗೆ. ಹದಿನೈದು ಇರ್ಬೋದೇನೋ. ಎರಡು ಮರದ ದೊಡ್ಡ ಮರದ್ದು
ಆನ್ಬಳಕೆ ಜಾಸ್ತಿ ಉಂಟು.
ಹಾಂ,
ಪೆಟ್ಟಿಗೆಯನ್ನು ಇಟ್ಕೊಂಡಿದ್ದಾರೆ, ಅದರೊಳಗಡೆ
ಆನ್ಬಳಗೆ
ಯಾಕೆ
ಹಾಂ, ಜಸ್ಟ್ ಇಲ್ಲಷ್ಟು ಅಲ್ಲಿ ನಾನು ಪಚ್ಚಬಾಳೆ ಟೈಪನ್ನೇ ಮಾಡಿದೆ ಅಲ್ಲ.
ಸಾಕೊಂಡಿದ್ದಾರೆ. ನೀವು ನೋಡ್ಬೋದು ನ್ಯಾಚುರಲ್ ಆಗಿ. ಇದು ಶಾನ್ ಬಾಳೆ,
ಆನ್ಬಾಳೆ
ಹಾಂ ಹಾಂ, ಆನ್ಬಳೆ
ಶಾನ್ ಬಾಳೆ ಇದು
ಆನ್ಬಾಳೆ ಆನ್ಬಾಳೆ
ಆನ್ಬಳೆ
ಆನ್ ಬಾಳೆನಾ?
ಆನ್ಬಾಳೆ ಇದು
ಆನ್ಬಳೆ ಮರ
ಮನೆ ಪಕ್ಕದಲ್ಲೇ ತೋಟ ಇದೆ, ತಂಪಾಗಿದೆ ಸ್ನೇಹಿತರೆ.
ಇಲ್ಲ ಚಿಪ್ಸ್ ಉಪಯೋಗಿಸ್ತಾರೆ.
ಪಾಪ ತುಂಬ ಒಳ್ಳೆ ಭಟ್ರು, ಒಳ್ಳೆಯ ವ್ಯವಸ್ಥೆ ಮಾಡಿದ್ರು ಪಾಪ. ಊಟಕ್ಕೆಲ್ಲ ಹಾಕ್ಬಿಟ್ಟು ಯಾರು ಮಾಡ್ತಾರೆ ಸ್ನೇಹಿತರೆ ಅಲ್ವಾ? ನಾವು ಹೊರಗಡೆಯಿಂದ ಬಂದು ದೇವಸ್ಥಾನವನ್ನೆಲ್ಲ ನೋಡಿಕೊಂಡು ದೇವಸ್ಥಾನದ ಅರ್ಚಕರ ಮನೆಯಲ್ಲೇ ಊಟ ಮಾಡಿಕೊಂಡು ಇವಾಗ ಮನೆ ಕಡೆ ಹೊರಡಬೇಕು. ಸ್ವಲ್ಪ ಅವ್ರ ಜೊತೆ ಸ್ವಲ್ಪ ಕಾಲ ಕಳ್ಕೊಂಡು
ಕೊಯ್ದಾಗೋದು, ಕೊನೆ ಎಲ್ಲ ಕೊಯ್ದಾಗೋದು,
ಹಾಂ,
ಹೋಗಬೇಕು. ಇವಾಗಷ್ಟೇ ಆಯಿತು ಜಸ್ಟ್ ಊಟ.
ಮರೆಲ್ಲ ಕೊಯ್ದು.
ಇದು ಅವ್ರ ಮನೆ, ನೀವು ನೋಡ್ಬೋದು. ಆ ಕಡೆ ದೇವಸ್ಥಾನ ಇದೆ ಆ ಕಡೆ. ಇದು ಮನೆ ಪಕ್ಕದಲ್ಲೇ ತೋಟ ಇದೆ ಸ್ನೇಹಿತರೆ, ಅಡಿಕೆ ತೋಟ. ನೀವು ಉತ್ತರ ಕನ್ನಡ ಕಡೆ ಬಂದರೆ ಮನೆ ಪಕ್ಕದಲ್ಲೇ ಇರುತ್ತೆ ಅಡಿಕೆ ತೋಟ. ಸುಮಾರು ತೋಟದ ದಿಕ್ಕು ನನಗೆ ಹೇಳ್ತಾ ಇದ್ದಿಲ್ಲ
ಮನೆ
ಹಾಂ,
ಮನೆ ಪಕ್ಕದಲ್ಲಿ ತೋಟ ನಿಮಗೆ ಬಂತು.
ಅಲ್ಲ. ಈ ಹೊಸಬರಿಗೆಲ್ಲ ಈ ಹಾಂ ಸಿಟಿಲೆಲ್ಲ ಇದ್ದವ್ರಿಗೆ ಗೊತ್ತಿರ್ತಿಲ್ಲಲ್ಲ.
ಈ ಈ ಕಡೆ ಈ ಕಡೆ ಬಂದ್ರೆ ಹಂಗೆ ಇರ್ತು ಹೊಳಿ.
ಓ, ಮನೆ ಮೇಲ್ಗಡೆನೂ ಇದ್ದಿದೆ ಸ್ನೇಹಿತರೆ ನೋಡಿ, ಮನೆ ಮೇಲ್ಗಡೆ ಕೂಡ ಮಿಶ್ರಿ ಸಾಕೊಂಡಿದ್ದಾರೆ.
ಹ್ಞೂ,
ಅದೊಂಥರ ಎಂತ ಹೇಳ್ತಾರೆ ಅದಕ್ಕೆ, ಬೇರೆ ಜೇನಲ್ದ.
ಅಲ್ಲ, ಸಣ್ಣ ಸಣ್ಣ ಜೇನು, ಸಣ್ಣ ಜೇನು, ಮರಿ ಜೇನು.
ಜೇನು ಅದು ಸಣ್ಣ ಸಣ್ಣ
ಈ ಮಿಶ್ರಿ ಅಂದರೆ ಒಂಥರ ಚಿಕ್ಕದಾಗಿರುತ್ತೆ, ಅದೇ ಬೇರೆ ಥರ ಇರುತ್ತೆ ಟೇಸ್ಟ್.
ಅದೇ ಜೇನು
ಅದ್ರದ್ದು ಹನಿ ಇರುತ್ತಲ್ಲ, ತುಂಬ ಶ್ರೇಷ್ಠವಂತೆ ಅದು ಹನಿ, ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತಾ ಇದ್ರು.
ಶ್ರೇಷ್ಠ. ಅದು ಮಾಡ್ಲೇ ಆಗುತ್ತಿಲ್ಲ, ವರ್ಷ ಸಣ್ಣ ಪ್ರಮಾಣದಲ್ಲಿ ಮಾಡ್ತವೆ
ಅದು ವರ್ಷಕ್ಕೊಂದು ಸರಿಗೆ
ಹ್ಞೂ ವರ್ಷಕ್ಕೆ ಒಂದೇ ಸಲ ಮಾಡುತ್ತಂತೆ ತುಪ್ಪನ, ಸಿಗೋದು ತುಂಬ
ಹತ್ತೆ.
ತೆಕ್ಕೊಳ್ಳೋದು ಅಂದ್ರೆ ವರ್ಷಕ್ಕೊಂದೇ ಸಲ.
ಕಡಿಮೆ ಅಂತೆ ಅದು.
ಅದು ಎರಡು ಮೂರು ವರ್ಷ ಬಿಟ್ಟರೆ ತಿರುಗಿ ಕುಡಿತಿಲ್ಲ.
ಹ್ಞೂ
ಹಾಂ ಹಾಂ, ಕುಡಿಯೋದಿಲ್ಲ ಅವು.
ಹ್ಞೂ ಹ್ಞೂ
ಎರಡು ಮೂರು ಎರಡು ಮೂರು ವರ್ಷ ಬಿಟ್ಟರು ಕೂಡ ಜೇನನ್ನು ಆ ಮಿಶ್ರಿ ತುಪ್ಪ ಹಾಗೇ ಇರುತ್ತಂತೆ, ಕುಡಿಯಲ್ವಂತೆ.
ತುಪ್ಪ ಹಾಗೆ. ಹ್ಞೂ,
ನೋಡಿ ಹೆಂಗಿದೆ ತೋಟ. ಈ ತೋಟ ನಮಗೇನು ಹೊಸದಲ್ಲ, ಕೆಲವೊಬ್ಬರಿಗೆ ಸಿಟಿಯಿಂದ ನೋಡೋರಿಗೆ ಹೆಲ್ಪ್ ಆಗಲಿ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇರೋದಷ್ಟೇ. ನಮ್ಮ ಕಡೆ ವಿಡಿಯೋ ಅನ್ಕೊಂಡೆ ಇನ್ನೇನು ಬರೀ ತೋಟಗಳನ್ನೇ ತೋರಿಸ್ತಾರೆ, ನಮ್ಗೆ ಗೊತ್ತಿಲ್ವಾ ಅಂಥೇಳಿ. ಯಾರಿಗೆ ಗೊತ್ತಿಲ್ವೋ ಅವ್ರಿಗೆ ಮಾಹಿತಿ ಅಷ್ಟೆ. ಗೊತ್ತಿದ್ದವರು ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಹೇಳಿದ್ದೆ ಹೇಳ್ತಾ ಇರ್ತಾನೆ, ತೋರಿಸಿದ್ದೆ ತೋರಿಸ್ತಾ ಇರ್ತಾನೆ ಅಂಥೇಳಿ. ಓಕೆನಾ? ಸಿಗ್ತೀನಿ ಮತ್ತೆ. ಸ್ನೇಹಿತರೆ, ನಮ್ಮ ಅರ್ಚಕರ ಮನೆ ಎದುರುಗಡೆ ನಿಂತ್ಕೊಂಡಿದ್ದೀನಿ. ಹಸುಗಳು ನೋಡಿ ಸಾಲಾಗಿ ಬರ್ತಾ ಇದೆ, ಕಾಣಿಸ್ತಾ ಇದೆ, ಎಷ್ಟು ಸುಂದರವಾಗಿದೆ ನೋಡಿ. ತುಂಬ ಹಸುಗಳು ಹೋಯ್ತು. ನಾನು ನೋಡಿದ ತಕ್ಷಣ ಹಂಗೆ ಓಡ್ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಒಳ್ಳೊಳ್ಳೆ ಹಸುಗಳು ಹೋದ್ವು ನೋಡಿ, ಅದ್ರ ಪಾಡಿಗೆ ಅದು ಬರ್ತಾ ಇದೆ. ನೋಡೋಕೆ ಎಷ್ಟು ಚಂದ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. ಯಾರು ಇಲ್ಲ, ಅದ್ರ ಪಾಡಿಗೆ ಅದು ಹೋಗ್ತಾ ಇದೆ ಸ್ನೇಹಿತರೆ. ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಹಸುಗಳು ಹೋದ್ವೇನೋ ಮೋಸ್ಟ್ಲಿ. ಸ್ನೇಹಿತರೆ, ನಾವಿವಾಗ ದೇವಸ್ಥಾನ ಅರ್ಚಕರ ಅವ್ರ ಮನೆಯಿಂದ ಜಸ್ಟ್ ಇವಾಗ ಹೊರಡ್ತಾ ಇದ್ದೀವಿ ಮನೆ ಕಡೆಗೆ. ಅವ್ರ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ದೇವಸ್ಥಾನದ ಬಗ್ಗೆ ನಮಗೇನು ಮಾಹಿತಿ ಗೊತ್ತಿಲ್ಲ, ಸೊ ಸ್ವಲ್ಪ ನಮಗೆ ದೇವ್ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಕೇಳಿಕೊಂಡೆ. ಪಾಪ ತುಂಬ ಚೆನ್ನಾಗಿ ವಿವರಣೆಯೊಂದಿಗೆ ನಮಗೆ ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಎಷ್ಟು ಸಮಾಧಾನದಿಂದ, ಒಂದು ಚೂರು ಇಲ್ಲ ಅಂತ ಏನೂ ಹೇಳಿಲ್ಲ ಪಾಪ. ಹೇಳಿದ ತಕ್ಷಣ ಹಂಗೆ ಆಯಿತು, ಪರವಾಗಿಲ್ಲ, ನಾನು ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಎಲ್ಲ ವಿಷಯಗಳನ್ನು ತಿಳಿಸ್ಕೊಟ್ರು ಈ ವಿಡಿಯೋ ಮುಖಾಂತರ. ಇವಾಗ ನಾವು ದೇವಸ್ಥಾನದ ಮುಂಭಾಗ ಇದ್ದೀವಿ, ನೀವು ನೋಡ್ತಾ ಇರ್ಬೋದು. ಒಂದ್ಸಲ ಇನ್ನೊಂದ್ಸಲ ನೋಡ್ಕೊಂಬಿಡಿ ನೋಡಿ ಸ್ನೇಹಿತರೆ. ನನ್ನ ಗೋಪುರದಲ್ಲಿ ಪ್ರಾಬ್ಲಮ್ ಆಯಿತು, ಅಂದರೆ ವಿಡಿಯೋ ಬಂದಿತ್ತು, ಆಡಿಯೋ ಬಂದಿಲ್ಲ. ಅದಕ್ಕೋಸ್ಕರ ನಾನು ಮನೆಗೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಶ್ರೀ ಕ್ಷೇತ್ರ ಮಂಜುಗುಣಿ ಶ್ರೀ ವೆಂಕಟೇಶ್ವರ ದೇವಸ್ಥಾನ ಕರ್ನಾಟಕದಲ್ಲೇ ತಿರುಪತಿ ಎಂಬ ಹೆಸರುವಾಸಿಯಾದಂತಹ ಒಂದು ದೇವಸ್ಥಾನ ಮತ್ತು ನಮ್ಮ ಭಾರತ ದೇಶದಲ್ಲೇ ಮೌನವಾಗಿ ಪೂಜೆ ಮಾಡುವಂತಹ ದೇವಸ್ಥಾನವನ್ನು ಈ ವಿಡಿಯೋ ಮುಖಾಂತರವಾಗಿ ನಿಮಗೆ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಮಾಹಿತಿಯೊಂದಿಗೆ ವಿಡಿಯೋ ಮಾಡಿ ನಾನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕ್ತಾ ಇದ್ದೀನಿ. ನೀವೇನಾದರೂ ಶ್ರೀ ಕ್ಷೇತ್ರ ಮಂಜುಗುಣಿಗೆ ಬರೋದಾದರೆ ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಇಲ್ಲಿಯ ಲೊಕೇಶನನ್ನು ಹಾಕಿರ್ತೀನಿ. ನೀವು ಆ ಲೊಕೇಶನ್ ಮುಖಾಂತರ ನೀವು ನಿಮ್ಮ ನಿಮ್ಮ ವೆಹಿಕಲ್ನಲ್ಲಿ ಆರಾಮಾಗಿ ಬರ್ಬೋದು. ಸರಿ, ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋ ಸಮಯ ಬಂತು. ಸೊ ಹಾಗಾಗಿ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ನೋಡೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಅಂತ ಹೇಳ್ತಾ ಸಿಗೋಣ ಮುಂದಿನ ನೋಡೋದಲ್ಲಿ. ಬಾಯ್.